ನಮಸ್ಕಾರ ವೀಕ್ಷಕರೇ, Dr Anand Kulkarni YouTube ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈಗ ನಾವು ನಿಂತಿರುವಂಥ ತಾಣ ಶ್ರೀ ಜಗವಲ್ಲಭ ಪಾರ್ಶ್ವನಾಥ ಜೈನ ಮಂದಿರ, ವಿಜಯಪುರ. ಇಂದಿನ ಶಾಸ್ತ್ರಿ ಮಾರ್ಕೆಟ್, ಗಾಂಧಿ ವೃತ್ತದ ಸಮೀಪ ಇರುವ ಶಾಸ್ತ್ರಿ ಮಾರ್ಕೆಟಿನ ಬಲಭಾಗದಲ್ಲಿರುವಂಥ ಈ ಜೈನ ಮಂದಿರ. ಬನ್ನಿ, ಇದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಪ್ರಿಯ ವೀಕ್ಷಕರೇ, ವಿಜಯಪುರ ಒಂದು ಧಾರ್ಮಿಕ ಸಾಮರಸ್ಯದ ನಾಡು, ಕಲೆಯ, ಸಾಹಿತ್ಯ, ಸಂಗೀತಗಳ ತವರು ಮನೆ. ಒಂದು ಕಾಲದಲ್ಲಿ ಅಂದರೆ ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಈ ವಿಜಯಪುರ ಪ್ರಸಿದ್ಧ ಜೈನ, ವೈಷ್ಣವ, ಶೈವ ಧರ್ಮದ ಕೇಂದ್ರ ಕೂಡ ಆಗಿತ್ತು. ಹೀಗಾಗಿ ಇಲ್ಲಿ ನಾವು ಅನೇಕ ಜೈನ ದೇವಾಲಯಗಳನ್ನು, ಜೈನ ಮಂದಿರಗಳನ್ನು, ಜೈನ ಬಸದಿಗಳನ್ನು ನೋಡ್ತೇವೆ. ಅದರಲ್ಲಿ ಪ್ರಸಿದ್ಧವಾದಂಥ ಒಂದು ವಿಜಯಪುರದ ಹೃದಯ ಭಾಗದಲ್ಲಿ ಇರುವಂತಹ ಪಾರ್ಶ್ವನಾಥ ಮಂದಿರ. ಇದು ನಮ್ಮ ಈ ಶಾಸ್ತ್ರಿ ಮಾರ್ಕೆಟಿನ ಬಲಭಾಗದಲ್ಲಿ ಇರುವಂಥ ಒಂದು ಸುಂದರ ಜೈನ ಮಂದಿರ ಆಗಿದೆ. ಬನ್ನಿ, ಅದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಬಣ್ಣ ಬಣ್ಣದ ಗಾಜಿನಿಂದ ತುಂಬ ಅಲಂಕಾರವಾಗಿರುವಂತಹ ಒಂದು ಭುವನೇಶ್ವರಿಯ ಭಾಗ, ನೋಡಲು ಅತ್ಯಂತ ಮನಮೋಹಕವಾಗಿರುವಂತಹ ದೇವಸ್ಥಾನ ಪಾರ್ಶ್ವನಾಥ ದೇವಸ್ಥಾನ. ಸರ, ಹಾಂ, ತಾವು ಈ ದೇವಸ್ಥಾನಕ್ಕೆ ಏನಂತಿದ್ದೀರಿ ಸರ್?
ಮದನ್ ಲಾಲ್ ಪೋರ್ವಾಲ್. ನಾ ವೈಸ್ ಪ್ರೆಸಿಡೆಂಟ್ ಇದ್ದೀನಿ.
ವೈಸ್ ಪ್ರೆಸಿಡೆಂಟ್ ಅದಿರಿ. ಹಾಂ ಸರಿ, ಈ ದೇವಸ್ಥಾನದ ಹೆಸರೇನು?
ಪಾರ್ಶ್ವನಾಥ್ ಜೈನ್ ಶ್ವೇತಾಂಬರ್ ಗುಡಿ, ಜೈನ ಶ್ವೇತಾಂಬರ್ ಮಂದಿರ್.
ಪಾರ್ಶ್ವನಾಥ ಜೈನ ಶ್ವೇತಾಂಬರ್ ಜಗವಲ್ಲಭ ಅಂತ ಬರೆದಾರಲ್ಲ ಬೋರ್ಡ್ನ್ಯಾಗ.
ಜಗವಲ್ಲ ಪಾರ್ಶ್ವನಾಥ್ಗೆ ಒಂದೂರ ಎಂಟು ಹೆಸರು ಅದಾವ್ರಿ ಸರ್.
ಪಾರ್ಶ್ವನಾಥಗೆ ಒಂದೂರ ಎಂಟು ಹೆಸರು.
ನೂರ ಎಂಟು ಹೆಸರು ಅದಾವ್ರಿ. ಜಗವಲ್ಲದ, ಅಂತರಿಕ್ಷದ, ಶಂಕೇಶ್ವರದ, ಇದು ನಮ್ಮ ಬಿಜಾಪುರದ ಜಗವಲ್ಲ ಪಾರ್ಶ್ವನಾಥ.
ಹಾಂ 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 ಪಾರ್ಶ್ವನಾಥ ನಿಮ್ಮ ಜೈನ ಧರ್ಮದ ಎಷ್ಟು ಮಂದಿ ತೀರ್ಥಂಕರು, ಅದರ ಎಷ್ಟನೇದವರು?
ಹ್ಞೂ ಇವರು ಇಪ್ಪತ್ತ್ಮೂರನೇ ತೀರ್ಥ, ಬಟ್ ಇಪ್ಪತ್ನಾಲ್ಕು ತೀರ್ಥಂಕರ್ ನಮ್ಮ ಅದಾಗ ಇವರು ಇಪ್ಪತ್ತ್ಮೂರನೇ ತೀರ್ಥಂಕರ್.
ಇಪ್ಪತ್ನಾಲ್ಕು ತೀರ್ಥ, ಇಪ್ಪತ್ತ್ಮೂರನೇ ತೀರ್ಥ. ಈ ದೇವಸ್ಥಾನ ಎಷ್ಟು ಪ್ರಾಚೀನ, ಯಾವಾಗಿತ್ತು?
ಇದಕ್ಕೆ ತೊಂಬತ್ತೆಂಟು ವರ್ಷ ಆಯ್ತು ಸರ್, ನೈಂಟಿ ಏಯ್ಟ್ ಇಯರ್ಸ್ ರನ್ನಿಂಗ್.
ಇದಕ್ಕೆ ತೊಂಬತ್ತೆಂಟು ಅಂದ್ರೆ ಅದರ ಮಾಡತ್ತೀರಿ, ಭಾಳ ಸಂತೋಷದ ದೇವಸ್ಥಾನ.
ಎರಡು ವರ್ಷ ಬಿಟ್ಟು ನೂರು ವರ್ಷ ಆಗ್ತವೆ ಸರ್. ಅವಾಗ ಇದಕ್ಕೆ ದೊಡ್ಡ ಫಂಕ್ಷನ್ ಮಾಡ್ಬೇಕಾಗ್ತದೆ.
ಇದು ಇದು ಯಾರು ಕಟ್ಟ್ಯಾರ ಸರ್ ಇದನ್ನು? ಈ ದೇವಸ್ಥಾನ ಕಟ್ಟಿದ್ದು ಆ ಕಾಲದಾಗ?
ಹಳಿ ಟ್ರಸ್ಟ್ ಇದ್ರು ಸರ್, ಬೇಕಾಜಿ ವಿಭೂತ್ಮಲ ಮತ್ತು ಆಮೇಲೆ ಹರಯ್ಯ ವಕೀಲ ಅಂತ ಹಳಿ ಮಂದಿರ ಇದ್ರು.
ಹಾಂ, ವಕೀಲ ದೇವಸ್ಥಾನ.
ಅವರೇ ಇಲ್ಲ ಮೊದಲು ಇಲ್ಲಿ ದೇಖರೇಖೆ ಮಾಡ್ತಿದ್ರು.
ಹಾಂ, ದೇವಸ್ಥಾನ ಭಾಳ ಸ್ವಚ್ಛ ಇಟ್ರಿ, ಶಿಸ್ತಿಟ್ರಿ, ನೋಡ್ಲಕ್ಕ ಭಾಳ ಚಂದ ಅದ.
ಹ್ಞೂ
ಎಷ್ಟೋ ದೇವಸ್ಥಾನ ಅಂದ್ಕೊಳ್ಳಿ ಮಂದಿಗೆ ಏನು ಅನ್ನಿಸ್ತಾವೆ, ತಲೆ ಬಗ್ಗೆ ಹೋಗೋದು, ತಲೆ ಬಡ್ಕೊಂಡು ಹೋಗೋದು, ಕ್ಲೀನ್ ಇಲ್ಲ, ಸ್ವಚ್ಛ ಇಲ್ಲ. ಬಟ್ ನಿಮ್ಮ ಜೈನ ದೇವಾಲಯ ನೋಡಿದ್ರೆ ಜನರಿಗೆ ಖುಷಿ ಅನ್ನಿಸ್ತದೆ. ಬಂದು ಕೂತ್ರೆ ಒಂದು ಜನ ಆಧ್ಯಾತ್ಮಿಕ ಭಾವನೆ ಬರುವಂಗೆ ಈ ದೇವಸ್ಥಾನ ಮೇಂಟೈನ್ ಮಾಡಿರಿ. ಇದೇನು ಅಲಂಕಾರ ಮಾಡಿರಲ್ಲ ದೇವಸ್ಥಾನದ, ಏನು ಈ ಭಾಗದವ್ರು ಮಾಡ್ಯಾರ, ಹೊರಗಿನವ್ರು ಯಾರು ಬಂದು ಮಾಡಿದ್ರಿ?
ಹಾಂ,
ಏನ ಗ್ಲಾಸಿಂದ ಕಲರ್ ಕಲರ್ ಗ್ಲಾಸಿನ ಅಲಂಕಾರ.
ಇದು ಇವರು ಎಲ್ಲ ಇಲ್ಲಿಂದ ಬಂದರು ಬಿಹಾರದಿಂದ. ಬಿಹಾರದಾಗ ಒಂದು ಊರು ಅದ, ಕಿಶನ್ಗಂಜ್ ಅಂತ, ಕಿಶನ್ಗಂಜ್, ಅಲ್ಲಿಂದ ಅವ್ರು ಬಂದು ಇವ್ರು ಮಾಡಿದ್ರು.
ಹಾಂ, ಕಿಶನ್ ಗಂಜ್ ಅಲ್ಲಿಂದೇ ಬಂದು ಮಾಡಿದ್ದು.
ಈ ಮಾಡ್ಕಿಸ್ನು ಹದಿನೈದು ವರ್ಷ ಮೇಲೆ ಆಯಿತು.
ಹ್ಞೂ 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 ಹ್ಞೂ
ಒಂದೆರಡು ಸಲ ಸ್ಲೈಟ್ ಡ್ಯಾಮೇಜ್ ಆಗಿದ್ದು ಮತ್ತೆ ಬಂದು ಅವ್ರು ರಿಪೇರಿ ಮಾಡಿ ಹೋಗ್ಯಾರ.
ಬಂದು ಮಾಡಿ ಹೋಗಿರುವಂಥದ್ದು.
ಹಾಂ,
ಇದನ್ನು ಜೈನ ಧರ್ಮದ ಒಳಗಿನ ಎರಡು ಪಂಗಡದ, ಎರಡೂ ಪಂಗಡದವ್ರು ಬರ್ತಾರೆ, ಅದರೇನು ಒಂದೇ ಪಂಗಡದವ್ರದ್ದು?
ಇಲ್ಲ ಜಾಸ್ತಿ ಇಲ್ಲ, ಅವರು ಶ್ವೇತಾಂಬರ ಮಂದಿಯಿಂದ ಬರ್ತಾರೆ.
ಶ್ವೇತಾಂಬರ.
ದಿಗಂಬರ ಮಂದಿ ಯಾ ಬರೋರು ಬಂದ್ರೆ ದರ್ಶನಕ್ಕೆ ಬರ್ತಾರೆ, ಬರಂಗಿಲ್ಲ ಹಂಗೇನಿಲ್ಲ.
ಹ್ಞೂ,
ಲೋಕಲ್ದವ್ರು ಇಲ್ಲಿ ಅವ್ರು ಗುಡಿದ ಅಲ್ಲೇ ಹೋಗಿರ್ತಾರೆ. ಬರೋರು ದರ್ಶನ ಬರೋರು ಇಲ್ಲ ದಿಗಂಬರ ಮಂದಿಯಿಂದ ಬರ್ತಾರೆ, ದಿಗಂಬರ ಯಾರು ಬರ್ತಾರೆ.
ಅಲ್ಲಿ ಹೋಗಿರ್ತಾರೆ. ಇದೆಲ್ಲ ಶ್ವೇತಾಂಬರ ಶ್ವೇತಾಂಬರ ಪಂಥದ ದೇವಸ್ಥಾನ ಇದು ಅನುಯಾಯಿ.
ಹಾಂ, ಶ್ವೇತಾಂಬರ ಮತ್ತು ದೇವಸ್ಥಾನ.
ಅಂದ್ರೆ ಈಗ ನಾವು ಹೊರಗಿನ ಜೈನ ಸಮುದಾಯ ಬಿಟ್ಟು ಬೇರೆದವರು ಏನು ತಿಳ್ಕೊಂಡ್ರ ಅಂತಂದ್ರೆ, ಮಹಾವೀರನ ಅನುಯಾಯಿಗಳು ಯಾರದಾರ ಅವರೆಲ್ಲ ದಿಗಂಬರ ಪಂಥದವರು, ಈ ಪಾರ್ಶ್ವನಾಥನ ಪಂಥದವರೆಲ್ಲ ಶ್ವೇತಾಂಬರಿಗಳು.
ಹ್ಞೂ ಹ್ಞೂ
ಹೌದಾ?
ಇಲ್ಲ, ಸುಳ್ಳು ಮಾತು.
ಹಂಗಾರೆ ಹೆಂಗೆ ಕರೆಕ್ಟ್ ಯಾವುದು?
ಕರೆಕ್ಟ್ ಇದೆ. ಅವರು ಪಾರ್ಶ್ವನಾಥ ಆಗಲಿ, ಮಹಾವೀರ ಆಗಲಿ, ಬೇಕಾದ್ರೂ ಆಗಲಿ, ತೀರ್ಥಂಕರ್ ಇಪ್ಪತ್ನಾಲ್ಕು ಎಲ್ಲರಿಗೂ ಈಕ್ವಲ್.
ಇಪ್ಪತ್ತು ಎಲ್ಲರಿಗೂ ಈಕ್ವಲ್.
ಎಲ್ಲರಿಗೂ ಈಗ ನಾವು ದಿಗಂಬರ ಆಗಲಿ ಶ್ವೇತಾಂಬರ ಆಗಲಿ, ನಮ್ಮ ನಮ್ಮ ಪದ್ಧತಿ ಬೇರೆ ಅದ ಪೂಜಿಸಿದ್ದು.
ಹಾಂ,
ಅವ್ರ ಗುರುಗಳು ಅರ್ಬಿ ಹಾಕೊಳ್ಳಂಗಿಲ್ಲ, ನಮ್ಮ ಗುರುಗಳು ಅರ್ಬಿ ಹಾಕೋತಾರೆ.
ಬುದ್ಧಿಸು ಪದ್ಧತಿ. ಹೌದು, ದಿಗಂಬರ ಅಂತಂತಾರ ಅವ್ರು.
ಅವ್ರಿಗೆ ದಿಗಂಬರ ಅಂತಾರೆ.
ಹಾಂ,
ನಮ್ಮ ಗುರುಗಳು ಅರ್ಬಿ ದೀಕ್ಷಾ ಆದ ನಂತರ ನಮ್ಮ ಗುರುಗಳು ಅರ್ಬಿ ಹಾಕೋತಾರೆ.
ಅರಿವಿ ಹಾಕೋತಾರೆ.
ಹಾಂ, ಅದೇ ನಮ್ಮ ಒಳಗೆ ಬೇರೆ. ಈಗ ಸ ಈಗ ಸದ್ಯಕ್ಕೆ ಭಾಳ ನಮ್ಮ ಒಳಗೆ ಕುಡಿದು ಆಗ್ಲಾಕತ್ತದ, ಎಲ್ಲ ವ್ಯವಹಾರ ಆಗ್ಲಾಕತ್ತದ.
ಬೀಗಸ್ತನ ಹಾಕೋರು ನಿಮ್ಮ ನಡುವೆ ಬೀಗಸ್ತನ ಹಾಕೋ, ಭಾಳ ಸಂತೋಷ.
ಈಗ ಆಗ್ಲಾಕತ್ತದ ಸರ್, ಆಗ್ಲಾಕತ್ತದ. ಮೊದಲೇ ಆಗ್ತಿದ್ದಿಲ್ಲ, ಈಗ ಆಗ್ಲಾಕತ್ತದ.
ಹಾಂ, ಈ ಸನ್ಯಾಸತ್ವ ಅಂತದಲ್ಲ, ಸನ್ಯಾಸತ್ವ ಎರಡೂ ಕಡೆ ಅದ ನಿಮ್ಮಲ್ಲಿ, ಅಲ್ಲಿ ಇಲ್ಲಿ.
ಹ್ಞೂ ಹಾಂ
ಹೆಣ್ಮಕ್ಳಿಗೆ ನಿಮ್ಮ ಧರ್ಮದಾಗ ಸನ್ಯಾಸತ್ವ ಬೋಧಿಸ್ತಾರ?
ಹಾಂ, ಅದು ಬೋದು ಮಾಡ್ತಾರೆ.
ಮಾಡ್ತಾರೆ ಹೆಣ್ಮಕ್ಳು ಅಂದ್ರೆ ಪೂರ್ತಿ ತ್ಯಾಗ ಆಗಿ ಮಾಡಿ ಎಲ್ಲ.
ಹಾಂ, ಅವ್ರು ಒಂದ್ಸಲ ಸನ್ಯಾಸ ತಗೊಂಡ್ರೆ ಅಂದರೆ ಅವ್ರಿಗೆ ರಿಲೇಷನ್ ಅನ್ನೋದು ಏನೂ ಇಲ್ಲ.
ಹಾಂ, ಇಲ್ಲ, ಏನೂ ಇಲ್ಲ, ಏನೇನೂ ಇಲ್ಲ.
ತಾಯಿ ತಂದೆ ಅಪ್ಪ ಮಗ ಏನೇನೂ ಇಲ್ಲ. ಊರೂರು ತಿರ್ಗಾಡ್ಕೊಂಡು ಹೋಗುದು, ಭಿಕ್ಷೆ ಮನಿ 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 ಹೋಗಿ ಭಿಕ್ಷೆ ಬೇಡೋದು, ಅದ್ರ ಮೇಲೆ ಹೊಟ್ಟೆ ತುಂಬಿಕೊಳ್ಳೋದು.
ಹಾಂ, ಜೀವನ ಮಾಡೋದು ಅಟ್ಟೆ.
ದಿವಸ ಹನ್ನೆರಡು ತಿಂಗಳ ನಡ್ಕೋತ ಹೋಗ್ತಾರೆ.
ಹಾಂ ಹಾಂ,
ಮಳೆಗಾಲದ ನಾಲ್ಕು ತಿಂಗಳು ಒಂದೇ ಊರಾಗಿರ್ತಾರೆ.
ಈ ದೇವಸ್ಥಾನದಾಗ ನಿತ್ಯ ಪೂಜೆ ಏನೇನು ನಡೀತದೆ ಸರ್ ಇದು ಇಲ್ಲಿ?
ಮೊದಲೇ ನೋಡ್ರಿ ಅಭಿಷೇಕ ಆಗ್ತದೆ, ಮುಂದೆ ಪ್ರಾಸ್ ಪೂಜಾ, ಕೇಸರಿ ಪೂಜಾ, ಫಲ್ ಪೂಜಾ, ನೈವೇದ್ಯ ಪೂಜಾ, ಆಮೇಲೆ ಕಂಟಿನ್ಯೂ ಚಾಲೂನೇ ಇರ್ತದೆ.
ಮುಂಜಾನೆ ಅಭಿಷೇಕ ಆತ, ಹೆಸರು ಪೂಜೆ. ಹಾಂ ಹಾಂ
ಹನ್ನೊಂದು ಗಂಟೆಗೆ ಇನ್ನೊಮ್ಮೆ ಅಭಿಷೇಕ ಆಗ್ತದೆ.
ಹಾಂ
ಮುಂದೆ ರಾತ್ರಿ ಒಂಬತ್ತು ದಿನ ದರ್ಶನ ಚಾಲು ಇರ್ತದೆ.
ಸರ್, ಈ ಪಾರ್ಶ್ವನಾಥನ ಜಯಂತಿ ಅಂತ ಏನಾದರೂ ಆಚರಿಸ್ತೀರ?
ನಾವು ಪಾರ್ಶ್ವನಾಥ ಜಯಂತಿ ಇಲ್ಲೇ ಆಚರಿಸ್ತೀವಿ. ಪೌಷ ತಿಂಗಳದಾಗ ಬರ್ತದೆ.
ಯಾವ ತಿಂಗಳಾಗ ಬರ್ತದೆ?
ಪೌಷ ಮಾಸ, ಪೌಷ ಪೌಷ ಹಾಂ ಪುಷ ಮಾಸದಾಗ ಬರ್ತದೆ.
ಪುಷ್ಯ ಮಾಸದಾಗ. ಪುಷ್ಯ ಮಾಸ ಅಂತಂತ ಪುಷ್ಯ ಪುಷ್ಯ ಮಾಸ
ಆವಾಗ ಮೂರು ಮೂರು ದಿವಸ ಉಪವಾಸ ಇರ್ತದೆ.
ಅಂದ್ರೆ ಯಾವ ತಿಂಗಳು ಬರ್ಬೋದು ರೀ ಅಂದಾಜದು?
ಜನ ಜನವರಿ ತಿಂಗಳು ಬರ್ತದೆ ಬಟ್ ಮಹಾವೀರ ಜಯಂತಿ ಮಾತ್ರ ಗ್ರ್ಯಾಂಡ್ನಾಗ ಸೆಲೆಬ್ರೇಟ್ ಮಾಡ್ತೀವಿ, ಇಲ್ಲೇ ಮಾಡ್ತೀವಿ.
ಜನವರಿ ತಿಂಗಳಾಗ ನೀವು ಅದನ್ನು ಮಾಡ್ತೀರಿ, ಇಲ್ಲೇ ಮಾಡ್ತೀರಿ, ಮಹಾವೀರು ಮಾಡ್ತೀರಿ,
ಮತ್ತು ಗೌರ್ಮೆಂಟ್ನು ನಮ್ಮ ಡಿ ಸಿ ಅವ್ರು ಕರೆಸ್ತಾರೆ ಮೀಟಿಂಗ್ಸ್ ಎಲ್ಲ, ಎಲ್ಲ ದಿಗಂಬರ್ ಶ್ವೇತಾಂಬರ್ ಎಲ್ಲ ಪಂಥದವ್ರು ಹೋಗ್ತೀವಿ.
ಕರ್ಸಿ ಕರ್ತಾರೆ
ಅವ್ರ ಗೈಡೆನ್ಸಾಗ ಒಂದು ಮೆರವಣಿಗೆ ತೆಗಿಸ್ತೀವಿ.
ಬಂದು ಇಲ್ಲಿ. ಹಾಂ ಹಾಂ
ಅವರು ಅವ್ರ ಗೌರ್ಮೆಂಟ್ ಆಫೀಸರ್ ಬರ್ತಾರೆ, ಅವರು ಅಲ್ಲಿ ಭಾಷಣ ಗೀಷಣ ಇಡ್ತಾರೆ.
ಅಂದ್ರೆ ಪ್ರಸಾದ ವಿತರಣೆನೂ ಎಲ್ಲ ಅವತ್ತ ಮಾಡ್ತೀರಿ?
ಈ ಸಲ ನೋಡ್ರಿ ಕನ್ಕಲ ಹನುಮಂತರಾಯ ಮಂದಿರದಾಗ ಅಲ್ಲಿ ಫಂಕ್ಷನ್ ಮಾಡಿದ್ವಿ.
ಮಾಡಿದ್ರಿ, ಮಹಾವೀರು ಮಾಡಿದ್ರಿ.
ಎಲ್ಲ ಫಂಕ್ಷನ್ ಮುಗಿದ ನಂತರ ಪ್ರಸಾದ ವಿತರಣೆ ಮಾಡಿದ್ವಿ.
ಹಾಂ, ಈಗ ಒಂದು ಪ್ರಶ್ನೆ ಸರ, ತಾವೆಲ್ಲ ಇತಿಹಾಸ ಓದಿರಿ.
ಹ್ಞೂ ಹ್ಞೂ ಹ್ಞೂ
ಜೈನ ಸಮುದಾಯ ಭಾಳ ದೊಡ್ಡ ಶ್ರೀಮಂತ ಸಮುದಾಯ.
ಹ್ಞೂ
ಅಂದರೆ ವೃತ್ತಿಯಿಂದ ಪರಿಶ್ರಮ ಪಟ್ಟು ವೃತ್ತಿ ಮಾಡಿ ಅವರು ಶ್ರೀಮಂತರಾಗಿದ್ದು. ಎಲ್ಲೂ ಅವರು ದಾಳಿ ಮಾಡಿದ್ದು, ಲೂಟಿ ಮಾಡಿದ್ದು ಇಂಥವು ಏನು ಉದಾಹರಣೆ ಇಲ್ಲ. ಭಾಳ ದೊಡ್ಡ ಪ್ರಮಾಣ ದೇವಸ್ಥಾನಗಳು ಇಡೀ ದೇಶನಾಗೆಲ್ಲ ಅದಾವ.
ಅದ
ಆದರೆ ಒಂದು ಕಾಲಕ್ಕೆ ಜೈನ ಧರ್ಮದ ಮೇಲೆ ಭಾಳ ದೊಡ್ಡ ದಾಳಿ ಆಯಿತು.
ಆಗಿದೆ ಸರ್.
ಅದನ್ನು ಸಮರ್ಥವಾಗಿ ಜೈನ ಧರ್ಮ ತಡೀಲಿಲ್ಲ. ಆಗಲೇ ನಾನು ನಿಮ್ಗೆ ಉದಾಹರಣೆ ಹೇಳಿದೆ ಇವತ್ತಿನ ಈಗ.
ಸರ್ ಒಂದು ಎಕ್ಸಾಂಪಲ್ ಕೊಡಲಿ ಸರ್.
ಹಾಂ
ಈ ಯು ಪಿ ಬಿಹಾರದಾಗ ಎಲ್ಲ ಯಾದವ್ರು ಅದಾರಲ್ಲ, ಯಾದವ್ ಇವೆಲ್ಲರ ಮೊದಲೇ ಜೈನರು ಇದ್ರು.
ಹಾಂ ಜೈನರೇ ಇದ್ದರು,
ಈ ಬಿಜಾಪುರ್ನಾಗ ಲಿಂಗಾಯತ ಎಷ್ಟು ಅದಾರ, ಇವರು ಮೊದಲೇ ಜೈನರು ಇದ್ರು.
ಜೈ ಜೈನ್ ಇದ್ದಂಥವ್ರು.
ಹಿಂದಗಡೆ ಎಲ್ಲ ಕನ್ವರ್ಟ್ ಆಗಿದ್ರು
ಯಾರ ದಾಳಿಗೆ ಎದಕ್ಕೆ ಅವ್ರು ಹೆದರಿ ಬೇರೆ ಬೇರೆ ಧರ್ಮಕ್ಕೆ ಹೋಗಿರ್ಬೋದು ಅಂತೀರಿ?
ಸರ್. ಅಷ್ಟು ಹಳಿ ಗೊತ್ತಿಲ್ಲ ಸರ್. ಇದೇ ಮುಸ್ಲಿಮ್ರದ್ದು ಮತ್ತು ಬ್ಯಾರ್ಗೆ ಮತ್ತೆ ಯಾರಿಗಾರು ಇಂಪ್ರೆಸ್ ಹಾಕಿಸಿನೂ ಆಗಿರ್ಬೋದು, ಅದು ಎಕ್ಸಾಕ್ಟ್ ನಾ ಹೇಳಕ್ಕೆ ಗೊತ್ತಿಲ್ಲ.
ದಾಳಿದು ಇಂಪ್ರೆಷನ್ ಆಗಿರ್ಬೋದು ಅಂತದ್ದು.
ಬಟ್ ಮೊದಲೇ ಇವರು ಎಲ್ಲ ಜೈನರೇ ಇದ್ರು.
ಹಾಂ, ಈಗ ನಮ್ಮ ವಿಜಯಪುರದಾಗ ಶ್ವೇತಾಂಬರಿಗಳು ಹೆಚ್ಚದಾರ, ದಿಗಂಬರಿಗಳೇ ಹೆಚ್ಚದಾರ ಸರ್?
ಹ್ಞೂ ಶ್ವೇತಾಂಬರ್ ಜಾಸ್ತಿ ಅದಾರೆ
ಶ್ವೇತಾಂಬರಿ ಹೆಚ್ಚದಾರ ಸರ್. ಈಗ ಅಂದಾಜು ನಿಮ್ಮ ಪ್ರಕಾರ ನಮ್ಮ ವಿಜಯಪುರದಲ್ಲಿ ಜೈನ ದೇವಾಲಯಗಳು ಎಷ್ಟು ಅದಾವ?
ಈಗ ನೋಡ್ರಿ. ದೊಡ್ಡೂರೇ ಬರೀ ಶ್ವೇತಾಂಬರು ಆರು ಗುಡಿ ಅದಾವ್ರಿ, ದೊಡ್ಡ ಗುಡಿ ರೀ ಅದು.
ಆರು ಗುಡಿ ಅದ. ಎಲ್ಲೆಲ್ಲಿ ದೊಡ್ಡ ಎಲ್ಲಿ ಬರ್ತಾವ್ರಿ?
ಶಿಖರ್ ಬಂದು ಒಂದು ನೋಡಿ, ಇದು ಫಸ್ಟ್ ಒಂದು ಒಂದು ರಾಮ ಮಂದಿರ ರೋಡ್ನಾಗ ಸಂಭವನಾಥ ಆರಾಧನಾ ಭವನ್, ಸೊ ಒಂದು ಸ್ಟೇಷನ್ ರೋಡಿಗೆ ಶಂಕೇಶ್ವರ ಮಂದಿರ, ಹಾಂ, ಮತ್ತು ಒಂದು ಹೈವೇಗೆ ಪಾರೇಕ್ ಅವ್ರದ್ದು ಚಿಂತಾಮಣಿ ಪಾರ್ಶ್ವನಾಥ ಮಂದಿರ.
ಒಂದು ಹಾಂ, ಸಂಕೇಶ್ವರ ಮಂದಿರ. ಹಾಂ, ಹ್ಞೂ, ಪಾರೇಕರು. ಹಾಂ, ಚಿಂತ
ಈಗ ರಾಜೇಂದ್ರ ಹೆರಿಟೇಜ್ದಾಗ ಒಂದು ಗುಡಿ ಆಗ್ಲಾಕತ್ತದ. ಇದು ಮೂರನೇ ತಾರೀಕಿಗೆ ಅದು ಪ್ರಾಣ ಪ್ರತಿಷ್ಠಾ ಅದ.
ಆಗಲಾತು. ಹಾಂ ಹಾಂ, ಈಗ ಈಗ ಪಾರೇಕ್ ಶೆಡ್ದೇವ್ರ ಅಥವಾ ತೋಸ್ನಿವಲ್ಲ ಯಾರೋ ಒಂದು ದೊಡ್ಡ ದೇವಸ್ಥಾನ ಕಟ್ಟಿರ್ತಾರೆ ಪಾರೇಕ್ದವ್ದು ಕಟ್ಟಿದ್ದು.
ಹಾಂ, ಅದೇ ಪಾರೇಕ್ದವ್ರು ಕಟ್ಟಿದ್ದು. ಈಗ ಮತ್ತೆ ಶಾಂತಿಲಾಲ್ ಕಟ್ಟಿ ಅವರು ಚಿಂತಾಮಣಿ ಪಾರ್ಶ್ವನಾಥ, ಪಾರ್ಶ್ವನಾಥ ಒಂದೇ ಅವು ಒಂದೂರ ಎಂಟು ಹೆಸರು ಅದು.
ಅದು ಯಾವ್ದು ಯಾವ ತೀರ್ಥಂಕರ ಅದ್ರ ಅದು? ಪಾರ್ಶ್ವನಾಥೇ ಚಿಂತಾಮಣಿ ಆ ನೂರ ಎಂಟು.
ಆ ಅವ್ರ ಹೆಸರು ಅದು ಚಿಂತಾಮಣಿ ಪಾರ್ಶ್ವನಾಥ.
ಈಗ ಅಲ್ಲಿದ್ದಿದ್ದು ಸಹಸ್ರಪಣಿ ಪಾರ್ಶ್ವನಾಥ ದಿಗಂಬರ ಮಂದಿರ, ಆದ್ರೆ ಪಾರ್ಶ್ವನಾಥ, ಇದು ಪಾರ್ಶ್ವನಾಥ ಶ್ವೇತಾಂಬರ.
ಅದು ದಿಗಂಬರ್ ಮಂದಿರ ಸರ್. ಹಾಂ, ಅದು ಪಾರ್ಶ್ವನಾಥ ದಿಗ. ಹಾಂ ನೋಡ್ರಿ, ಪಾರ್ಶ್ವನಾಥ ಒಂದೇ ರೀ.
ಓ ಹಿಂಗದ. ಹ್ಞೂ,
ಅದು ದಿಗಂಬರ ಅನ್ಕೋತ ನಾವು ಶ್ವೇತಾಂಬರ ಅಂತೀವಿ.
ಶ್ವೇತಾಂಬರ. ಇಲ್ಲಿ ನಿಮ್ಮ ಜೈನ ಧರ್ಮದ ಕರ್ನಾಟಕದಾಗ ಬಹಳ ಪ್ರಸಿದ್ಧ ವ್ಯಕ್ತಿಗಳು ಕರ್ನಾಟಕದಾಗ ಜೈನ ಧರ್ಮ ಪ್ರಚಾರ ಮಾಡಿದವ್ರು ಅಂತಂದ್ರೆ ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಸ್ಥಳದವರು, ಚಾರುಕೀರ್ತಿ ಭಟ್ಟಾಚಾರ್ಯರು, ಇಂಥ ಗಣ್ಯ ವ್ಯಕ್ತಿಗಳು ಇಲ್ಲಿ ಯಾರಾದರೂ ಭೇಟಿ ಕೊಟ್ಟಾರ ಈ ಇಲ್ಲಿ ಹಾಂ ಈ ಈ ಗುಡಿಗೆ?
ಹ್ಞೂ ಹೌದು ಸರ್, ಹೌದು ಸರ್. ಅವರು ಅದ ನಮ್ಮಲ್ಲಿ ಬಿಜಾಪುರಿಗೆ ಈ ಗುಡಿಗೆ ಇದೊಂದ್ಸಲ ಇವರು ಹೆಗಡೆಯವ್ರು ಬಂದು ಹೋಗ್ಯಾರ ಸರ್ ಬಿಜಾಪುರ.
ಹ್ಞೂ, ವೀರೇಂದ್ರ ಹೆಗ್ಗಡೆ ಅವರು ಬಂದಿರು ಬಂದಿರು
ಈ ಗುಡಿಗೆ ಬಂದಿದ್ರು ಸರ್. ಹಾಂ, ಮತ್ತು ಚಾರುಕೀರ್ತಿ ಭಟ್ಟಾಚಾರ್ಯ ಅವರು ಬಂದು ಹೋಗಿದ್ರು, ಬಂದು ಹೋಗ್ಯಾರ ಸರ್.
ಬಂದಾರ ಬಂದಾರ. ಹಾಂ ಹಾಂ ಹಾಂ, ಹೌದು, ಒಂದೇ ಇತ್ತು ಮಾಡ್ರಿ, ಭೇದ ಭಾವ ಇಲ್ಲ.
ಅವಾಗ ಅವಾಗ ಭಾಳ ಚಲೋ ಹೇಳಿದ್ರು ಸರ್. ನಾವು ಎಲ್ಲರೂ ಒಂದೇ ರೀ, ನೀವು ನಿಮ್ಮ ಪ್ರಕಾರ ಪೂಜೆ ಮಾಡ್ತೀವಿ, ನಾವು ನಮ್ಮ ಪ್ರಕಾರ ಪೂಜೆ ಮಾಡ್ತೀವಿ, ಅದಕ್ಕೇನು ಭೇದ ಭಾವ ಇಲ್ಲ. ಟಾರ್ಗೆಟ್ ಒಂದೇ ಅದ, ಮಾರಿ ಪೂಜೆ ಮುಟ್ಟುದು, ನಮ್ಗೆ ಹೋಗೋದು ಅಷ್ಟೇ.
ಹಾಂ,
ನೀವು ಈ ರೋಡಿಗೆ ಹೋಗ್ತೀವಿ, ನಾವು ಈ ಸೈಡ್ನಾಗ ಹೋಗ್ತೀವಿ,
ಅಂದರೆ ಈಗ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀರ ಅಂದ್ರೆ ಶ್ವೇತಾಂಬರ ದಿಗಂಬರ ಎಲ್ಲರೂ ಯಾರ್ಯಾರ ಬಗ್ಗೆ ಇಲ್ಲಿ ಬಂದು ಭೇಟಿ ಬಂದು ಹೋಗ್ಬೇಕು.
ಏನೂ ಭೇದ ಇಲ್ಲ ಸರ್. ನಾವು ಅಣ್ಣ ಇದ್ದಂಗೆ ಸರ್.
ನೀವು ಹೋಗಿರ್ತೀರಿ ಎಲ್ಲ ದಿಗಂಬರ ಪಂಥದ ಎಲ್ಲ ಕಾರ್ಯಕ್ರಮಕ್ಕೆ.
ನಾವು ಹೋಗ್ತೀವಿ ಸರ್, ನಾವು ಹೋಗ್ತೀವಿ, ಫಂಕ್ಷನ್ ಹೋಗ್ತೀವಿ, ಮತ್ತು ಬೇರೆ ಏನೋ ಕರೆದ್ರೆ ಅದನ್ನು ಹೋಗ್ತೀವಿ.
ಹಾಂ,
ನಮ್ಮ ಫ್ರೆಂಡ್ಶಿಪ್ ಅವ್ರ ಮನೆಗೂ ಹೋಗ್ತೀವಿ, ಲಗ್ನಕ್ಕೆ ಹೋಗ್ತೀವಿ, ಎಲ್ಲ ಕಡೆ ಹೋಗ್ತೀವಿ ಸರ್.
ಈಗ ಒಂದು ಕೊನೆ ಪ್ರಶ್ನೆ ಸರ್, ಈ ರಾಮಾಯಣ ತಾವು ಹೆಸರು ಕೇಳಿರಿ, ಸಂಸ್ಕೃತ ವಾಲ್ಮೀಕಿ ಬರೆದ ದೊಡ್ಡ ರಾಮಾಯಣ ಅದು.
ಹ್ಞೂ ಹೌದು. Correct sir.
ಅದನ್ನು ಕನ್ನಡದಾಗ ಕನ್ನಡದಾಗ ಮೊದಲು ಬರೆದಂಥ ಕವಿ ಇದೇ ವಿಜಯಪುರದ ನಾಗಚಂದ್ರ ಅಂತ ಜೈನ ಧರ್ಮದವ ಸರ್.
ಹೌದು ಸರ್, ಅವ್ರ ಹೆಸರು ಕೇಳಿನಿಲ್ಲ,
ಬಟ್ ನಾಗಚಂದ್ರನ ಬಗ್ಗೆ ನಮ್ಮ ಬಿಜಾಪುರದ ಜೈನ ಧರ್ಮದವ್ರಿಗೆ ಭಾಳ ಗೊತ್ತಿಲ್ಲ.
ಗೊತ್ತಿಲ್ಲ.
ಅವ್ರ ಬಗ್ಗೆ ಮತ್ತು ಅವರು ಕಟ್ಟಿಸಿದಂತಹ ಮಲ್ಲಿನಾಥ ಬಸ್ತಿ, ಇದ್ರ ಬಗ್ಗೆ ಏನು ಹೇಳಿಕ್ಕೆ ಇಚ್ಛಪಡ್ತೀರಿ ಸರ?
ಬರೋದು ಸರ್. ಅವ್ರ ಅವ್ರ ಹೆಸರು ಸ್ವಲ್ಪ ಮುಂದೆ ಬರಬೇಕು, ಎಲ್ಲರಿಗೂ ಅವ್ರ ಬಗ್ಗೆ ಗೊತ್ತಾಗಬೇಕು.
ಹಾಂ
ಅದಕ್ಕೆ ಎಲ್ಲರೂ ಕೂಡ ಒಂದು ಪ್ರಯತ್ನ ಮಾಡಬೇಕು. ಒಂದು ಸೆಮಿನಾರ್ ಇಡ್ರಿ, ಒಂದು ಏನಂತೀರಿ ಮತ್ತು ಕಾನ್ಫರೆನ್ಸ್ ಇಡ್ರಿ.
ಹಾಂ
ಅದಕ್ಕೆ ನಮ್ಮ ಕಡೆ ಏನು ಕೋಆಪರೇಷನ್ ಅಷ್ಟು ಮಾಡ್ಲಕ್ಕೆ ತಯಾರಿಲ್ಲ.
ಕಾನ್ಫಿಡೆನ್ಸ್ ಇದೆ. ಬ ಧನ್ಯವಾದ ಸರ್, ನಮಸ್ಕಾರ ಸರ್. ನಮಸ್ಕಾರ.